ಹಾಯ್ ಗಾಯ್ಸ್, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಡುಬಡ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಒಂಬತ್ತು ಸಾವಿರ ಕೋಟಿಯ ಒಡೆಯ ಆಗ್ತಾನೆ. ಇವತ್ತಿನ ಭಾರತದಲ್ಲಿ ಈ ಒಂದು ಬ್ರ್ಯಾಂಡ್ನಲ್ಲಿ ತಾನು ಇಪ್ಪತ್ತು ಪರ್ಸೆಂಟ್ ಶೇರ್ ಹೋಲ್ಡರ್ ಆಗಿ ಹೊರಹೊಮ್ತಾನೆ. ಆ ವ್ಯಕ್ತಿ ಮಾಡಿದ್ದಾದ್ರೂ ಏನು, ಅವನು ಇಷ್ಟರ ಮಟ್ಟಿಗೆ ಬೆಳೆಯೋಕೆ ಕಾರಣ ಏನು, ಅಷ್ಟು ದುಡ್ಡು ಎಲ್ಲಿಂದ ಬಂತು, ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಗೈಸ್, ಈ ವ್ಯಕ್ತಿ ಅವಿದ್ಯಾವಂತ, ಇವನಿಗೆ ಸಂಪೂರ್ಣವಾದ ಎಜುಕೇಷನ್ನ ತಗೊಳಕ್ಕಾಗಲ್ಲ. ಆದ ಕಾರಣ ಇವನು ಏನು ಮಾಡ್ತಾನಪ್ಪ ಅಂದರೆ ಅಲ್ಲಿ ಇಲ್ಲಿ ಕೆಲಸ ಮಾಡಿ ತನ್ನ ಫ್ಯಾಮಿಲಿಗೆ ಒಂದು ಸಪೋರ್ಟ್ನ ನೀಡ್ತಿರ್ತಾನೆ. ಅಂಥ ಟೈಮಲ್ಲಿ ಏನಾಗುತ್ತಪ್ಪ ಅಂದರೆ ಈ ಹುಡುಗ ಪ್ರತಿದಿನಾನು ಪರ್ಫ್ಯೂಮ್ ಮೇಲೆ ಅತಿ ಹೆಚ್ಚಾಗಿ ಗಮನ ಕೊಡ್ತಾ ಇರ್ತಾನೆ. ಯಾಕಪ್ಪ ಅಂತಂದರೆ ಈ ಪರ್ಫ್ಯೂಮಲ್ಲಿ ಗ್ಯಾಸ್ ಹೆಂಗೆ ಫಿಲ್ ಮಾಡ್ತಾರೆ, ಪರ್ಫ್ಯೂಮ್ ಅದರೊಳಗಡೆಯಿಂದ ಸ್ಮೆಲ್ ಹೆಂಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಅವನು ಪ್ರತಿದಿನನೂ ಆಲೋಚನೆ ಮಾಡ್ತಾ ಇರ್ತಾನೆ. ಸಾಮಾನ್ಯ ಜ್ಞಾನ ಉಪಯೋಗಿಸಿ ಈ ಪರ್ಫ್ಯೂಮ್ ಇಂದ ನಾನೇನಾದ್ರೂ ಮಾಡಬೇಕು ಅನ್ನೋದನ್ನ ಪ್ರತಿದಿನ ಕನ್ಸ್ ಕಾಣ್ತಾ ಇರ್ತಾನೆ. ಎರಡು ಸಾವಿರದ ಹನ್ನೊಂದರ ಟೈಮಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಫಾರಿನ್ ದೈತ್ಯ ಕಂಪ್ನಿಗಳೇ ಇಂಡಿಯನ್ ಪರ್ಫ್ಯೂಮ್ ಮಾರ್ಕೆಟ್ನ ಆಳ್ವಿಕೆ ಮಾಡ್ತಾ ಇರ್ತಾವ. ಅಂತ ಟೈಮಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಅದ್ರಲ್ಲಿ ಬರ್ತಾ ಇರ್ತಕ್ಕಂಥ ಗ್ಯಾಸ್ ಅತಿ ಹೆಚ್ಚಿದ್ದು ಅದ್ರೊಳಗಡೆ ಪರ್ಫ್ಯೂಮ್ ದ್ರವ್ಯ ಅತಿ ಕಡಿಮೆ ಇದೆ ಅನ್ನೋದನ್ನ ಅಧ್ಯಯನ ಮಾಡ್ತಾನ. ತನ್ನದೇ ಆಗಿರ್ತಕ್ಕಂಥ ಒಂದು ಐಡಿಯಾ ಮಾಡಿ ಅದರಿಂದ ಅವನು ಇಂಡಿಯನ್ ಮಾರ್ಕೆಟಲ್ಲಿ ಫಾಗ್ ಅನ್ನೋ ಪರ್ಫ್ಯೂಮ್ ಸಂಸ್ಥೆನ ಅವನು ಹುಟ್ಟಾಕ್ತಾನ. ಅದರಿಂದ ಅವನ ಜರ್ನಿ ಜೀರೋ ಇಂದ ನೈನ್ ತೌಸಂಡ್ ಕ್ರೋರ್ಸ್ ವರೆಗೂ ಬಿಲ್ಡ್ ಆಗುತ್ತೆ. ಹಾಗೂ ಈ ವ್ಯಕ್ತಿಯ ಪ್ರತಿ ವರ್ಷದ ಇನ್ಕಮ್ ಎಷ್ಟಪ್ಪ ಅಂತಂದ್ರೆ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಇವನು ಪ್ರತಿ ವರ್ಷಕ್ಕೆ ತನ್ನ ಇನ್ಕಮ್ನ ಪಡ್ಕೊಂತ ಇರ್ತಾನೆ. ಇವಾಗ್ಲೂ ಪ್ರೆಸೆಂಟ್ ಅದೇ ತರ ಅವರ ಮಾರ್ಕೆಟ್ ನಡೀತಾ ಇದೆ. ಈ ವ್ಯಕ್ತಿ ಉಪಯೋಗಿಸಿದ ಟ್ರಿಕ್ಸ್ ಏನಪ್ಪಾ ಅಂತಂದ್ರೆ ಹಲವಾರು ಬಗೆಯ ವಿದೇಶಿ ದೈತ್ಯ ಕಂಪನಿಗಳು ಭಾರತೀಯರಿಗೆ ಮೋಸ ಮಾಡ್ತಿರೋದನ್ನ ಅವನು ಮನಗಂಡು ಅದನ್ನ ಅಧ್ಯಯನ ಮಾಡೋಕೆ ಶುರು ಮಾಡ್ತಾನೆ. ಅಧ್ಯಯನ ಮಾಡಿ ಅವನು ಏನ್ ತಿಳ್ಕಂತಾನ ಅಂದ್ರೆ ಭಾರತದ ಜನರಿಗೆ ಕ್ವಾಲಿಟಿ ಪ್ಲಸ್ ಕ್ವಾಂಟಿಟಿ ಬೇಕು, ಅವೆರಡನ್ನ ನಾನು ಕೊಟ್ಟಾಗ ನಾನು ಸಕ್ಸಸ್ ಆಗ್ತೀನಿ ಅನ್ನೋದು ಆ ವ್ಯಕ್ತಿ ತಲೆಯಲ್ಲಿ ಬರುತ್ತೆ. ತನ್ನ ಬ್ರ್ಯಾಂಡ್ ವ್ಯಾಲ್ಯೂನ ಜಾಸ್ತಿ ಮಾಡೋಕ್ಕೋಸ್ಕರ ಅವನು ಮಾರ್ಕೆಟಿಂಗ್ ಸ್ಕಿಲ್ನ ಡೆವಲಪ್ ಮಾಡ್ಕೊಂತ ಹೋಗ್ತಾನೆ. ನಾರ್ಮಲ್ ಬಾಡಿ ಪರ್ಫ್ಯೂಮ್ಗಳಿಗಿಂತ ನಮ್ಮ ಪರ್ಫ್ಯೂಮ್ ತುಂಬಾ ವಿಭಿನ್ನವಾಗಿದೆ. ಅದು ಯಾವ ರೀತಿ ಅಂದ್ರೆ ನಮ್ಮ ಪರ್ಫ್ಯೂಮಲ್ಲಿ ಯಾವುದೇ ತರನಾದ ಗ್ಯಾಸ್ ನಾವು ಫಿಲ್ ಮಾಡಿರೋದಿಲ್ಲ. ಬೇರೆ ಕಂಪ್ನಿ ಪರ್ಫ್ಯೂಮ್ಗಳನ್ನ ನೀವು ಪರ್ಚೇಸ್ ಮಾಡಿದಾಗ ಅದರೊಳಗಡೆ ಗ್ಯಾಸ್ ಇರುತ್ತೆ ಹಾಗೂ ಅದು ಕೇವಲ ಇನ್ನೂರರಿಂದ ಇನ್ನೂರ ಐವತ್ತು ಸ್ಪ್ರೇಸ್ ಮಾತ್ರ ಕೊಡುತ್ತೆ. ನಮ್ಮ ಕಂಪನಿಯ ಈ ಪರ್ಫ್ಯೂಮ್ ನಿಮಗೆ ಏಳ್ನೂರ ಐವತ್ತರಿಂದ ಎಂಟುನೂರು ಸ್ಪ್ರೇವರೆಗೂ ನೀವು ಈ ಪರ್ಫ್ಯೂಮ್ನ ಸ್ಪ್ರೇ ಮಾಡ್ಬೋದು ಅನ್ನೋದನ್ನ ಈ ವ್ಯಕ್ತಿ ಮಾರ್ಕೆಟಿಂಗ್ ಸ್ಕಿಲ್ಸ್ ಆಗಿ ಯೂಸ್ ಮಾಡ್ಕೊಂಡು ಅದ್ರ ಮೇಲೆ ಹಲವಾರು ಬಗೆಯ ಆಡ್ಸ್ಗಳನ್ನ ಈ ವ್ಯಕ್ತಿ ಶೂಟ್ ಮಾಡಿ ಅದನ್ನ ಟಿವಿಗಳಲ್ಲಿ ಆ್ಯಡ್ ಆಗಿ ಕೊಡ್ತಾನೆ. ಇದರಿಂದ ಜನ ಆಕರ್ಷಿತರಾಗ್ತಾರೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಬರೇ ನಿಮಗೆ ಟೂ ಹಂಡ್ರೆಡ್ ಸ್ಪ್ರೇ ಸಿಗ್ತಿತ್ತು, ಇಲ್ಲಿ ಏಟ್ ಹಂಡ್ರೆಡ್ ಸ್ಪ್ರೇ ಸಿಗುತ್ತೆ ಅಂತಂದು ಜನ ಈ ಪರ್ಫ್ಯೂಮ್ಗೆ ಆಕರ್ಷಿತರಾಗ್ತಾರೆ. ಅದಾದಮೇಲೆ ಈ ಪರ್ಫ್ಯೂಮ್ ಭಾರತದಲ್ಲಿ ಅತಿ ಹೆಚ್ಚು ಹೆಸರುವಾಸಿಯಾಗುತ್ತೆ. ಹಲವಾರು ಶಾಪಿಂಗ್ ಮಾಲ್ಗಳು, ಕಿರಾಣಿ ಶಾಪ್ಗಳು ಮತ್ತಿತರ ಹಲವಾರು ಬಗೆಯ ಶಾಪ್ಗಳಲ್ಲಿ ಈ ಪರ್ಫ್ಯೂಮ್ಗೆ ಅತಿ ಹೆಚ್ಚಾಗಿ ಬೇಡಿಕೆ ಬರುತ್ತೆ. ಅದರಿಂದ ಈ ವ್ಯಕ್ತಿ ದಿನೇ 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 ತನ್ನ ಬ್ರ್ಯಾಂಡ್ ವ್ಯಾಲ್ಯೂನ ಜಾಸ್ತಿ ಮಾಡ್ಕೊಂತ ಹೋಗ್ತಾನೆ. ಹಂಗಾಗಿ ಈ ವ್ಯಕ್ತಿ ಸಕ್ಸಸ್ಫುಲ್ ಮ್ಯಾನ್ ಆಗಿ ಭಾರತದಲ್ಲಿ ಹೊರಹೊಮ್ತಾನೆ. ಆ ವ್ಯಕ್ತಿ ಯಾರಪ್ಪ ಅಂತಂದ್ರೆ ದರ್ಶನ್ ಪಾಟೀಲ್ ಅಂತ. ಈ ವ್ಯಕ್ತಿನೇ ಫಾಗ್ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕ್ತಾನೆ. ಫಾಗ್ ಅಂತಂದ್ರೆ Friends of Good Guys and Girls ಅಂತ. ಇವತ್ತು ಈ ಫಾಗ್ ಅನ್ನೋ ಕಂಪನಿ ಭಾರತದಲ್ಲಿ ದೈತ್ಯವಾಗಿ ಬೆಳೆದು ನಿಂತಿದೆ ಹಾಗೂ ಎಲ್ಲೆಡೆ ತನ್ನದೇ ಆದ ಛಾಪನ್ನ ಮೂಡಿಸೈತೆ. ಗೈಸ್, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಓದಿಲ್ಲ, ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ ಅಂತ ನಾವು ಪ್ರತಿನಿತ್ಯ ಪೇಚಾಡ್ತಾನೆ ಇರ್ತೀವಿ. ಆದರೆ ಓದಿಗಿಂತ ನಮ್ಮ ಹತ್ರ ಬೇರೆ ಏನೋ ಒಂದು ಶಕ್ತಿ ಇರುತ್ತೆ, ಅದನ್ನು ನಾವು ಉಪಯೋಗಿಸ್ಕೊಂಡು ಜೀವನದಲ್ಲಿ ಮೇಲೆ ಬರಬೇಕು. ನಾವು ಓದದೇ ಇದ್ದರೂ, ಯಾವುದೇ ಎಜುಕೇಷನ್ ಇಲ್ಲದೆ ಇದ್ದರೂ ಯಾವುದೋ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ನಾವು ಅದನ್ನು ಯೂಸ್ ಮಾಡ್ಕೊಂಡು ಜೀವನದಲ್ಲಿ ಮೇಲೆ ಬರೋಕ್ಕೆ ಟ್ರೈ ಮಾಡಬೇಕು. ಇದು ದರ್ಶನ್ ಪಾಟೀಲ್ ಅವರ ಯಶಸ್ಸಿನ ಗುಟ್ಟು. ಹಂಗಾಗಿ ನೀವು ಪ್ರತಿನಿತ್ಯ ನಿಮ್ಮ ಕನಸಿನ ಹಿಂದೆ ಓಡ್ತಾ ಇರ್ರಿ, ಇಂದಲ್ಲ ನಾಳೆ ಅದು ನಿಮ್ಮ ಕೈಗೆ ಸಿಕ್ಕೇ ಸಿಗುತ್ತೆ. Thank you so much video ನೋಡಿದ್ದಕ್ಕೆ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.